ಅಗೋಚರ ಶಕ್ತಿಗಳಿಂದ ಮಾನಸಿಕವಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಲ್ಲದೆ ಪದೇ ಪದೇ ಜಗಳಗಳು, ಕೌಟುಂಬಿಕ ಕಲಹಗಳಾಗುತ್ತಿದ್ದರೆ, ದಾಂಪತ್ಯದಲ್ಲಿ ಬಿರುಕುಗಳು ಕಾಣಿಸುತ್ತಿದ್ದರೆ, ಮನೆಯ ಸದಸ್ಯರು ಪದೇ ಪದೇ ಅನಾರೋಗ್ಯದಲ್ಲಿ ಬಳಲುತ್ತಿದ್ದರೆ, ಯಾವುದೋ ಒಂದು ದುಷ್ಟ ಶಕ್ತಿಯ ಪ್ರಭಾವ ಬೀರಿದೆ ಅಂತಲೇ ಅರ್ಥ. ಇದನ್ನು ಸರಿಪಡಿಸಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಬೇಕು ಅಂದರೆ ಶ್ರೀ ಶ್ರೀ ಗೌರಿ ಶಂಕರ ಆಚಾರ್ಯರು ಮಾಡುವ ಮಹಾಕಾಳಿ ಪೂಜಾ ಶಕ್ತಿಯಿಂದ ಮಾತ್ರ ಸಾಧ್ಯ. ಇನ್ನು ಯಾವುದೇ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ, ಶತ್ರುಬಾಧೆ, ವಿವಾಹ, ಪ್ರೀತಿ ಪ್ರೇಮ ವಿಚಾರಗಳು, ಇನ್ನಿತರ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಶೀಘ್ರ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಗೌರಿಶಂಕರ ಆಚಾರ್ಯರನ್ನು ಸಂಪರ್ಕಿಸಿ. ಮೊಬೈಲ್ ನಂಬರ್ ಒಂಬತ್ತು ಮೂರು ಐದು ಮೂರು ಎರಡು ಎರಡು ಮೂರು ಒಂಬತ್ತು ಮೂರು ಎರಡು.